ದೆಹಲಿ ನಗರವು ಯಾವ ನದಿಯ ದಂಡ ಮೇಲಿದೆ ಆಪ್ಷನ್ ಎ ಯಮುನಾ ಆಪ್ಷನ್ ಬಿ ಗಂಗಾ ಆಪ್ಷನ್ ಸಿ ಕಾವೇರಿ ಆಪ್ಷನ್ ಡಿ ಸಟ್ಲೇಜ್ ಕಟಕ್ ನಗರ ಯಾವ ನದಿಯ ದಂಡ ಮೇಲಿದೆ ಆಪ್ಷನ್ ಎ ಅಲ್ಕಾನಂದ ಆಪ್ಷನ್ ಬಿ ಗಂಗಾ ಆಪ್ಷನ್ ಸಿ ಮಹದಾಯಿ ಆಪ್ಷನ್ ಡಿ ಮಹಾನದಿ ಪಾಟ್ನಾ ನಗರ ಯಾವ ನದಿಯ ತಂಡ ಮೇಲಿದೆ ಆಪ್ಷನ್ ಎ ದಾಮೋದರ ಆಪ್ಷನ್ ಬಿ ಕೋಸಿ ಆಪ್ಷನ್ ಸಿ ಗಂಗಾ ನದಿ ಆಪ್ಷನ್ ಡಿ ಗೋದಾವರಿ ನದಿ ನಾಸಿಕ್ ನಗರ ಯಾವ ನದಿಯ ತಂಡ ಮೇಲಿದೆ ಆಪ್ಷನ್ ಎ ಭೀಮಾ ಆಪ್ಷನ್ ಬಿ ಗೋದಾವರಿ ಆಪ್ಷನ್ ಸಿ ಕೃಷ್ಣ ಆಪ್ಷನ್ ಡಿ ತುಂಗಭದ್ರಾ ಕರ್ನೂಲ್ ನಗರ ಯಾವ ನದಿಯ ದಂಡೆ ಮೇಲಿದೆ ಆಪ್ಷನ್ ಎ ಭೀಮಾ ಆಪ್ಷನ್ ಬಿ ಗೋದಾವರಿ ಆಪ್ಷನ್ ಸಿ ಕೃಷ್ಣ ಆಪ್ಷನ್ ಡಿ ತುಂಗಭದ್ರಾ